ಆ ಒಂದು ಸುಮಧುರ ಸಂಗೀತ ಗಾಯನಕ್ಕೆ ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಮೆಚ್ಚುಗೆ ವ್ಯಕ್ತಪಡಿಸಿ ಒನ್ಸ್ ಮೋರ್ ಎಂದು ಕೂಗುತ್ತಿದ್ದರು. ಹೌದು, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಆಶೀರ್ವಾದದೊಂದಿಗೆ ವಿಜಯನಗರದ ಹಂಪಿನಗರ ಬಿಬಿಎಂಪಿ ಆಟದ ಮೈದಾನ ಸ್ನೇಹ ಸ್ಪಂದನ ಸಂಸ್ಥೆ ವತಿಯಿಂದ ಅಮೃತ ಮಹೋತ್ಸವ ಎರಡನೇ ಆವೃತ್ತಿ ಸಂಗೀತ ಕರೋಕೆ ಗಾಯನ ಕಾರ್ಯಕ್ರಮವು ಲಾಕ್ಡೌನ್ ಮೆಲೋಡಿಯಸ್ ಸಂಸ್ಥಾಪಕರಾದ ಅಜಿತ್ ರವರ ಸಾರಥ್ಯದಲ್ಲಿ ಸುಮಧುರವಾಗಿ ಮೂಡಿಬಂದು ಗಾನ ರಸಿಕರಿಂದ ಉತ್ತಮ ಪ್ರಶಂಸೆ ಮೂಡಿಬಂದಿತು.
ನಾ ಕಂಡೆ ನಮ್ಮದೇ ಹೊಸ ಲೋಕವ.
ಈ ಸ್ನೇಹ ತಂದಿದೆ ಎದೆಯಲ್ಲಿ ಎಂದೆಂದು ಅಳಿಸದ ರಂಗ.
ನೋವೊಂದೇ ಸುಖವೊಂದೇ ಬಾಳಲ್ಲಿ ಬರದೆಂದು ಈ ಸತ್ಯವಾನ ಅರಿತಿರುವೆ. ನ್ಯಾಯ ನೀತಿ ನನ್ನುಸಿರು. Everybody. ಲಾ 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 ಲಾ.
Thank you.
ಧನ್ಯವಾದಗಳು. ಜೀತದಾಳಾಗಿ ಹುಟ್ಟಿ ಒತ್ತು ತಿರುಗುತ್ತೀನಿ ಋಣವ ತೀರ್ತೀನಿ ಗೆಳೆಯ, ಕುಟುಕು ಗೆಳೆಯ, ಆಗ ನೀನು ಒಡೆಯ ನಾನು ಗೆಳೆಯ.
ನೆರಳಿದೋ ಮರವಿದು ಮುಳ್ಳಿನ ಜನ್ಮವ ಬಿಡಲೇ ಬಾರ್ದಯ್ಯ, ಮರ ಮರವನೇ ಮರಿ ಬಾರ್ದಯ್ಯ.
ಒಬ್ಬನೇ ಪುಣ್ಯವ ಒಯ್ದರೆ ಹೆಂಗಯ್ಯ, ನಾನುವೇ ಮನ್ಸನ್ನು ವಸಿ ನಂಗುನು ಖುಷಿ ಉಳ್ಸಯ್ಯ.
ಕುಚ್ಚುಕು ಕುಚ್ಚುಕು ಕುಚ್ಚುಕು
ಓಯ್ ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತಿ ಕಣ್ಣು ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚುಕು. ಓ ಗೆಳೆಯ ಜೀವದ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಓಯ್ ಕುಚುಕು ಕುಚುಕು ಕುಚುಕು, ನಾವು ಪ್ಯಾಂಟು ದೋಸ್ತಿ ಕಣೋ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣೋ ಕುಚುಕು.
ಸರ್, ಆ್ಯಕ್ಚುಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮೊದಲು ಮಾಡ್ತಾ ಇದ್ದೆವು. ಅದಾದ ನಂತರ ಅಪ್ಪೂರವರ ಅಗಲಿಕೆಯ ನಂತರ ನಮಗೆ ಕಲಾವಿದರನ್ನೆಲ್ಲ ಸೇರಿಸಿ ಈ ವೇದಿಕೆನ ಒಂದು ಅಪ್ಪು ವೇದಿಕೆ ಅಂತ ಒಂದು ಸೃಷ್ಟಿ ಮಾಡಿ ಏನೋ ಒಂದು ಕಾನ್ಸೆಪ್ಟ್ ಮಾಡೋಣ ಅಂತ ಅನ್ನಿಸ್ದಾಗ ಆವಾಗ ನಾವು ಅಪ್ಪು ಉತ್ಸವ ಅನ್ನೋ ಕಾರ್ಯಕ್ರಮದ ಬಗ್ಗೆ ನಾವು ಯೋಚನೆ ಮಾಡೋದು. ಅದ್ರ ಪ್ರಕಾರ ನಾವು ಆ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬಂದು ಇದು ಈ ಕಾರ್ಯಕ್ರಮದ ನಮ್ಮದು ಇಪ್ಪತ್ತನೇ ಕಾರ್ಯಕ್ರಮ ಅಪ್ಪು ಉತ್ಸವ ಅನ್ನೋ ಹೆಸರಲ್ಲೇ ನಾವು ಮಾಡೋದು. ಅದೇ ಟೈಟಲ್ನಲ್ಲಿ ಹಲವಾರು ಹಲವಾರು ಅನ್ನೋದಕ್ಕೆ ಸಾವಿರಾರು ಕಲಾವಿದರುಗಳು ನಮ್ಮ ವೇದಿಕೆಯಲ್ಲಿ ರಾಜ್ಯ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ಭರತನಾಟ್ಯ ಆಗಿರ್ಬೋದು, ಗಾಯನ ಆಗಿರ್ಬೋದು, ಹಲವಾರು ಪ್ರತಿಭೆಗಳು, ಮಿಮಿಕ್ರಿ ಆರ್ಟಿಸ್ಟು, ಯಕ್ಷಗಾನ ಕಲಾವಿದರುಗಳು, ಸುಮಾರು ಜನ ಕಲಾವಿದರುಗಳಿಗೆ ನಾವು ಅವಕಾಶ ಕೊಟ್ಟಿದ್ದೀವಿ. ಏನಂದರೆ ಸುಮಾರು ಜನಕ್ಕೆ ಇವಾಗ ಏನಾಗಿದೆ ಅಂದರೆ ವೇದಿಕೆ ಸಿಗ್ತಾ ಇಲ್ಲ. ವೇದಿಕೆನ ಒಂದು ಕಲ್ಪಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಈ ಥರ ಒಂದು ಕೆಲಸನ ಅಪ್ಪು ಅವರ ಆಶೀರ್ವಾದದೊಂದಿಗೆ ಅವರ ಹೆಸರಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದು ಒಂದು ಕಲಾ ಸೇವೆಯಾಗಿ ನಮ್ಮದೊಂದು ಅಳಿಲು ಸೇವೆ ಅಂತ ನಾವು ಮನ ತಿಳ್ಕೊತಾ ಇದ್ದೀವಿ, ಆ ಥರ ಮಾಡ್ತಾ ಇದ್ದೀವಿ
ಎಷ್ಟು ಕಲಾವಿದರು ಇವತ್ತು ಆಡಿದ್ದಾರೆ ಇವತ್ತು?
ಸರ್. ಇವತ್ತು ಹೆಚ್ಚು ಕಡಿಮೆ ಇಲ್ಲಿವರೆಗೂ ಒಂದು ಮೂವತ್ತರಿಂದ ಮೂವತ್ತೈದು ಜನ ಕಲಾವಿದ್ರಿಗೆ ವೇದಿಕೆ ಆಗಿದೆ. ಇನ್ನು ಸುಮಾರು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕಲಾವಿದರುಗಳು ಕೂತಿದ್ದಾರೆ. ಆದರೆ ಸಮಯದ ಅಭಾವಗಳಿರೋದ್ರಿಂದ ಲಿಮಿಟೆಡು, ಎಷ್ಟು ಬೇಕೋ ಅಷ್ಟು ಇದು ಮಾಡ್ತೀವಿ. ಬಟ್ ಆದರೆ ಎಲ್ಲ ಕಲಾವಿದರುಗಳಿಗೂ ಬಂದಿರೋರ್ಗೆ ಯಾರಿಗೂ ಬೇಜಾರಾಗದೇ ಇರೋಂಗೆ ಎಲ್ಲರಿಗೂ ಅವಕಾಶ ಕೊಡ್ತೀವಿ. ವೇದಿಕೆ ಅಂತೂ ಅವ್ರಿಗೆ ಅಂತಲೇ ಇರೋದಿದು
ಈ ಈ ಈ ಒಂದು ವೇದಿಕೆಯಲ್ಲಿ ಭಾಗವಹಿಸಿ ಏನಾದ್ರೂ ನಿಬಂಧನೆಗಳಿದೆಯಾ? ಅಂದ್ರೆ ಆ, ನಾವು ಈ ಥರನೇ ಆಡಬೇಕು ಅಥವಾ ಏನಾದ್ರು ಈ ಥರ ಮ, ಏನಾದ್ರು ನಿಮ್ಮಲ್ಲಿ ಏನಾದ್ರು ನಿಬಂಧನೆ ಇದೆಯಾ? ಯಾರು ಬೇಕಾದ್ರೂ ಬಂದು ಆಡ್ಬೋದು?
ಸರ್. ಹಾಗೇನಿಲ್ಲ. ಪುನೀತ್ ರಾಜ್ಕುಮಾರ್ ಅವರು ಹೊಸಬ್ರಿಗೆ ಮುಖ್ಯವಾಗಿ ಪ್ರಾಮುಖ್ಯತೆ ಕೊಡ್ತಾ ಇದ್ದಂಥ ವ್ಯಕ್ತಿಯವರು. ಅವರು ಯಾಕೆ ಎಲ್ಲರಿಗೂ ಭಾಳ ಪ್ರಿಯವಾಗಿದ್ದು ಅಂತ ಹೇಳಿದ್ರೆ, ಅವ್ರನ್ನ ನೋಡಿ ಅವರು ಹೊಸ ಹಳೆ ಪ್ರತಿಭೆಗಳ ಜೊತೆಗೆ ಹೊಸ ಪ್ರತಿಭೆಗಳಿಗೆ ಎಲ್ಲ ಸಂದರ್ಭದಲ್ಲೂ ಅವಕಾಶ ಕೊಟ್ಟಿದ್ದಾರೆ. ಅವರು ಹಾಡಿರೋ ಹಾಡುಗಳಾಗಿರ್ಬೋದು, ಹೊಸಬ್ರಿಗೆ ಅವ್ರು ಜಾಸ್ತಿ ಹಾಡಿರೋದು. ಆ ನಿಟ್ಟಿನಲ್ಲಿ ನಾವು ಕೂಡ ಇಲ್ಲಿ ಅವರು ಹೇಗೆ ಆಡ್ತಾರೆ ಅದು ನಾವು ನೋಡೋದಿಲ್ಲ. ಯಾರೇ ಬಂದು ಅವಕಾಶ ಕೊಡಿ ಅಂತ ಕೇಳಿದ್ರೆ ಕೇಳ್ತೀವಿ, ನೀವೇನು ಎತ್ತ ಅಂತ ಒಂಚೂರು ವಿಚಾರಣೆ ಮಾಡ್ಬಿಟ್ಟು ಅಷ್ಟೇ ಅವಕಾಶ ಅಂತೂ ಕೊಡ್ತೀವಿ. ಯಾರಿಗೂ ಬೇಜಾರು ಮಾಡಿ ಕಳ್ಸೋದಿಲ್ಲ. ಒಂದು ಪುಟ್ಟ ಮಗು ಅವರು ತೊದಲು ನುಡಿ ಆಡಿದ್ರು ಕೂಡ ವೇದಿಕೆಯಲ್ಲಿ ನಿಲ್ತೀನಿ ಅಂತ ಹೇಳಿದ್ರೆ ವೇದಿಕೆಯಲ್ಲಿ ಅವ್ರಿಗೂ ಕೂಡ ನಾವು ಅವಕಾಶ ಮಾಡಿಕೊಡ್ತೀವಿ
ಮತ್ತೆ ಈ ಸ್ನೇಹ ಸ್ಪಂದನ ಏನು ಸಂಸ್ಥೆಯಿಂದ ಮುಂದೆ ಏನೆಲ್ಲ ನಿರೀಕ್ಷೆ ಮಾಡ್ಬೋದು? ಯಾವ ತರ ನಿಮ್ದು ಗೋಲ್ ಇದೆ, ಗುರಿ ಇಟ್ಕೊಂಡಿದೆ, ಏನೇನು ಮಾಡ್ಬೇಕು ಅನ್ಕೊಂಡಿದೆ?
ಸರ್. ನಮ್ಮದಂತೂ ಗುರಿಯಂತೂ ಭಾಳ ಎತ್ತರವಾಗಿದೆ ಸರ್. ಕಲಾವಿದರುಗಳಿಗೆ ನಮ್ಮ ಲಾಕ್ಡೌನ್ ಮೆಲೋಡಿಸ್ ತಂಡವನ್ನು ದೊಡ್ಡ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅನ್ನೋದು ಒಂದು ಆಸೆ. ಆದರೆ ಅದ್ರ ಜೊತೆಗೆ ಹೊಸ ಪ್ರತಿಭೆಗಳನ್ನ ಗುರುತಿಸಿ ನಮ್ಮಿಂದ ಹಲವಾರು ನಮ್ಮ ವೇದಿಕೆಗಳಿಂದ ಹಲವಾರು ಜನ ಕಲಾವಿದರುಗಳು ಮುಂದೆ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ.
ನಮಸ್ತೆ, ನನ್ನ ಹೆಸರು ಗೀತಾ ಅಂತ. ನಾನು ಸ್ಮೂಲಲ್ಲಿ ಹಾಡ್ತಾ ಇದ್ದೆ ಇಷ್ಟು ದಿನ. ನಮಗೆ ಸ್ನೇಹ ಸ್ಪಂದನ ಅನ್ನೋದು ಅಜಿತ್ ಸರ್ ಅವರು ಒಂದು ವೇದಿಕೆ ಅರೇಂಜ್ ಮಾಡಿ ಕೊಟ್ಟರು. ಇಷ್ಟು ದಿನ ನಾವು ಮೊಬೈಲ್ನಲ್ಲಿ ಹಾಡ್ತಾ ಇದ್ದಂಥ ಸಿಂಗರ್ಸ್ಗಳು ನಾವು. ಬಾತ್ರೂಮಲ್ಲಿ, ಈಗ ಅಡುಗೆ ಮನೆಯಲ್ಲಿ ಆ ಥರ ಹಾಡ್ತಾ ಇದ್ದಂಥವ್ರು ನಾವು. ಸ್ಮೂಲಲ್ಲಿ ಹಾಡ್ತಾ ಹಾಡ್ತಾ ನಮಗೆ ಪಬ್ಲಿಕ್ಕಲ್ಲಿ ವೇದಿಕೆ ಅರೇಂಜ್ ಮಾಡಿ ಕೊಟ್ಟಂಥ ನಮ್ಮ ಅಜಿತ್ ಸರ್ ಅವರು ಲಾಕ್ಡೌನ್ ಮೆಲೋಡಿಸ್ ಸಿಂಗರ್ಸ್ ಅಂತ ಇದನ್ನು ಮಾಡಿ ಒಂದು ತಂಡವಾಗಿ ಮಾಡಿ ವೇದಿಕೆನ ಅರೇಂಜ್ ಮಾಡಿ ಎಲ್ಲ ಕಲಾವಿದರಿಗೂ ಅವಕಾಶ ಮಾಡಿಕೊಡ್ತಾರೆ. ನಾವೇ ಅಂತ ಅಲ್ಲ, ಇಲ್ಲಿ ಕಲ್ತಂಥ ಗಾಯಕರು, ಕಲಿದೇ ಇರೋವಂಥ ಗಾಯಕರು, ಸರ್ ಹೇಳೋದಾಗೆ ಅಂಬೆಗಾಲಿಡ್ತಾ ಇರೋವಂಥ ಗಾಯಕರು, ಪ್ರತಿಯೊಬ್ಬರಿಗೂ ಅವಕಾಶ ಮಾಡಿಕೊಡ್ತಾರೆ. ಇಲ್ಲಿ ಮಿಮಿಕ್ರಿ ಇರ್ಬೋದು, ಭರತನಾಟ್ಯಂ ಇರ್ಬೋದು, ಡ್ಯಾನ್ಸಿಂಗ್ ಇರ್ಬೋದು, ಸಿಂಗಿಂಗ್ ಇರ್ಬೋದು, ಪ್ರತಿಯೊಂದನ್ನು ಫ್ರೀಯಾಗಿ ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅಂತ ನಮ್ಮ ಅಜಿತ್ ಸರ್ ಅವರಿಗೆ ನಮ್ಮೆಲ್ಲ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಅದು ಅಪ್ಪು ಸರ್ ಅವರ ಹೆಸರಲ್ಲಿ ಪ್ರತಿ ಸಲ ಮಾಡ್ತಾರಲ್ಲ, ನಿಜವಾಗ್ಲೂ ಒಂದು ಗುಡ್ ವರ್ಕ್ ಅಂತ ನಾವು ಹೇಳ್ಬೋದು ಸರ್. ಇದ್ರ ಬಗ್ಗೆ ಹೇಳೋದಕ್ಕೆ ಮಾತು ಸಾಲದು. ಇನ್ನು ನಮ್ಮ ಲಾಕ್ಡೌನ್ ಮೆಲೋಡಿ ಸಿಂಗರ್ಸ್ ಮತ್ತು ತಂಡ ಎತ್ತರವಾಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಎತ್ತರವಾಗಿ ಮುಂದಕ್ಕೆ ಬರಲಿ. ನಮ್ಮ ಫೇಸ್ಬುಕ್ಕು ಅನ್ನೋ ಅಜಿತ್ ಸರ್ ಅವ್ರದ್ದು ಕೆಲವು ಸಿಂಗರ್ಸ್ ಫಾಲೋ ಮಾಡಿ ನೋಡಿ, ಭದ್ರಾವತಿ, ಹುಬ್ಳಿ, ಧಾರವಾಡಿಂದ ಬಂದು ಆಡಿದಂಥ ಸಿಂಗರ್ಸ್ ಇದ್ದಾರೆ. ನಮ್ಮ ಫೇಸ್ಬುಕ್ ಫಾಲೋ ಮಾಡಿ ತುಂಬ ಜನ ಸಿಂಗರ್ಸ್ ಇವತ್ತು thirty five members, thirty members ಬಂದಿದ್ದಾರೆ. ಸೊ ಎಲ್ಲರಿಗೂ ಅವಕಾಶ ಮಾಡಿ, ಯಾರಿಗೂ ಬೇಜಾರು ಮಾಡದೆ ಎಲ್ಲರಿಗೂ ಎರಡೆರಡು ಹಾಡು, ಮೂರು ಮೂರು ಹಾಡು, ಕಾಲ ನೀವು ಹೇಳ್ದಂಗೆ ಟೈಮು ಅಭಾವದಿಂದ ಎಷ್ಟು ಸಾಂಗ್ ಆಗುತ್ತೋ ಅಷ್ಟು ಕೊಡ್ತಾ ಇದೆ. ಒಂದು ರಿಕ್ವೆಸ್ಟ್ ಅಷ್ಟೇ ಸಿಂಗರ್ಸ್ ಹತ್ರ, ಒಂದಾಗ್ಬೋದು ಎರಡಾಗ್ಬೋದು, ಹಾಡಿ ಖುಷಿ ಖುಷಿಯಿಂದ ಹೋಗಿ. ಇದೇ ಅಲ್ಲ, ಎವ್ರಿ ಮಂತ್ ಮಾಡ್ತಾ ಇರ್ತಾರೆ ಫ್ರೀ ವೇದಿಕೆ. ರೀ ನಿಜವಾಗ್ಲೂ ಸರ್ ಒಂದು ಗುಡ್ ಜಾಬ್, ಒಂದು ಗುಡ್ ವರ್ಕ್ ಇದು ಇವರು ಅಜಿತ್ ಸರ್ ಮಾಡ್ತಾ ಇರೋದು. ನಾವು ಇವರಿಗೆ ಎಷ್ಟು ಅಭಿನಂದನೆಗಳನ್ನು ಹೇಳಿದ್ರು ಸಾಲದು ಇವ್ರ ಬಗ್ಗೆ. ನಾನು ಈಗ ಬಂದು ರೀಸೆಂಟಾಗಿ ಒಂದು ಸಿಕ್ಸ್ ಮಂತ್ ಆಯಿತು ಸ್ಮೂಲಲ್ಲಿ ಆಡ್ತಾಯಿದ್ದೆ, ಅದ್ರ ಬಗ್ಗೆ ಮಾತ್ರ ಗೊತ್ತಿದೆ. ಹಾಡೋದು ಒಂದು ಹ್ಯಾವಿಯಾಗಿ ನಮಗೆ ಆರೋಗ್ಯಕ್ಕೆ ಯೂಸ್ ಆಗುತ್ತೆ ಅನ್ನೋದ್ರಿಂದ ಆಡ್ತಾಯಿದ್ದೀವಿ. ಇದು ಎತ್ತರಕ್ಕೆ ಬೆಳೀಲಿ ಅನ್ನೋದು ನಮ್ಮೆಲ್ಲರ.